ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to the Property Guru, ನಿಮ್ಮ ನೆಚ್ಚಿನ real estate YouTube channel. Friends, ಇವತ್ತು ನಾವೊಂದು 30x40 EAST facing ಸೈಟನ್ನು ಲೀಸ್ಟ್ ಮಾಡಿದ್ದೇವೆ. Location ಬಂದುಬಿಟ್ಟು ಕೆಂಗೇರಿ ರಾಬಿನ್ ಥಿಯೇಟರ್ ಹತ್ತಿರ. BBMP B ಖಾತಾ ಇದಾಗಿದ್ದು ಈ ಸ್ವತ್ತು ರೆಡಿ ಇದೆ. ಈ ಪ್ರಾಪರ್ಟಿಗೆ ACCESSIBILITY ತುಂಬ ಚೆನ್ನಾಗಿದೆ. ಮೈಸೂರು ರೋಡ್ ಬಂದುಬಿಟ್ಟು ಜಸ್ಟ್ 1 ಕಿಲೋಮೀಟರ್. ಹಾಗೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಬಂದುಬಿಟ್ಟು Kengeri metro station and Kengeri bus terminal just 1.5 kilometre away from the property. Railway station ಕೂಡ ತುಂಬ ಹತ್ತಿರವಾಗಿದ್ದು ಜಸ್ಟ್ 5 ಮಿನಿಟಲ್ಲಿ ನೀವು ರೀಚ್ ಆಗ್ಬೋದು. Quoting price is ₹7500 per square feet, 7,500 ರೂಪಾಯಿಗಳು ಚದರ ಅಡಿಗೆ. ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಯಾವುದೇ ಪ್ರಾಪರ್ಟಿ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಸಿಟ್ ಮಾಡಿ the Property Guru. Thank you.